ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BCom 4ನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪತ್ರಿಕೆಯಲ್ಲಿ ಬರುವಂತಹ ಒಂದು ಕವನಗಳು ಸಮುದ್ರ ಗೀತೆಗಳು ಅನ್ನುವಂಥದ್ದು ವಿಕೃ ಗೋಕಾಕ್ ಅವರು ಬರೆದಂಥ ಕವನಗಳು. ಕವಿ ಪರಿಚಯ. ವಿಕೃ ಗೋಕಾಕ್ ಅವರು 9/8/1909ರಲ್ಲಿ ಹಾವೇರಿ ಜಿಲ್ಲೆ ಸವಣೂರಿನಲ್ಲಿ ಜನಿಸ್ತಾರೆ. ತಂದೆ ಕೃಷ್ಣರಾಯ, ತಾಯಿ ಸುಂದರಮ್ಮ. ವಿಕೃ ಗೋಕಾಕ್ ಅವರು ವಿನಾಯಕ ಅನ್ನುವಂಥ ಕಾವ್ಯನಾಮದಿಂದಲೇ ಜನಪ್ರಿಯರಾದಂಥವ್ರು. MA ಶಿಕ್ಷಣ ಪದವಿಯನ್ನು ಮುಗಿಸಿದಂಥ ಇವರು ಅಧ್ಯಾಪಕ ವೃತ್ತಿಯನ್ನು ಮಾಡ್ತಾರೆ. ತದನಂತರ ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿಯೂ ಸಹ ಕೆಲಸವನ್ನು ಮಾಡಿದಂಥವ್ರು. ಪೂರ್ತಿ ಹೆಸರು ವಿನಾಯಕ ಕೃಷ್ಣ ಭಟ್ ಗೋಕಾಕ್ ಅಂತ ಹೇಳಿ. ಗೋಕಾಕರ ಕೃತಿಗಳನ್ನು ಗಮನಿಸಿದಾಗ ಆಧುನಿಕ ಕನ್ನಡ ಕಾವ್ಯಗಳನ್ನು ಕಟ್ಟುವುದರಲ್ಲಿ ಗೋಕಾಕರ ಪಾತ್ರ ಬಹುದೊಡ್ಡದು ಅಂತ ಹೇಳ್ಬೋದು. ಅವರ ಕವನ ಸಂಕಲನಗಳು ಕಲಾೋಪಾಸಕ, ಪಯಣ, ಸಮುದ್ರ ಗೀತೆಗಳು, ನವ್ಯ ಕವಿಗಳು, ತ್ರಿಶಂಕುವಿನ ಪ್ರಜ್ಞಾ ಪ್ರಭಾತ, ಊರ್ಣನಾಭ, ಉಗಮ, ಬಾಳದೇಗುಲದಲ್ಲಿ, ಶಿಮ್ಲಾ ಸಿಂಫೋನಿ, ಇಂದಲ್ಲ ನಾಳೆ, ದ್ಯಾವಾ ಪೃಥ್ವಿ, ಪಾರಿಜಾತದಡಿಯಲ್ಲಿ, ಅಭ್ಯುದಯ ಅನ್ನುವಂಥ ಹಲವಾರು ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ಕಾದಂಬರಿಗಳನ್ನು ಗಮನಿಸಿದಾಗ ಇಜ್ಜೋಡು, ಸಮರಸವೇ ಜೀವನ, ದಲಿತ ಸಮುದ್ರಯಾನ ಅನ್ನುವಂಥ ಕಾದಂಬರಿಗಳನ್ನು ರಚನೆ ಮಾಡ್ತಾರೆ. ಹಾಗೆ ಮಹಾಕಾವ್ಯ ಭಾರತದ ಸಿಂಧುರಶ್ಮಿ ಅನ್ನುವಂಥದ್ದು. ನಾಟಕಗಳು ಜನನಾಯಕ, ಯುಗಾಂತರ, ವಿಮರ್ಶಕ ವೈದ್ಯ, ಮುನಿದಮಾರಿ, ಶ್ರೀಮಂತ. ಅನುವಾದ ಕೃತಿ ನೂತನ ಯುಗದ ಪ್ರವಾದಿ, ಇಂಗ್ಲಿಷ್ನ ಕಾದಂಬರಿಯದು. ಪ್ರವಾಸ ಕಥನಗಳು ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ ಅಂತ. ಅವರ ವಿಮರ್ಶನಾ ಗ್ರಂಥಗಳು ಸಾಹಿತ್ಯದಲ್ಲಿ ಪ್ರಗತಿ ನವ್ಯತೆ, ಕಾವ್ಯಜೀವನ, ವಿಶ್ವಮಾನವ ದೃಷ್ಟಿ, ಕವನಗಳಲ್ಲಿ ಸಂಕೀರ್ಣತೆ, ಕವಿಕಾವ್ಯ ಮಹೋನ್ನತಿ, ಸೌಂದರ್ಯ ಮೀಮಾಂಸೆ, ಇಂದಿನ ಕನ್ನಡ ಕಾವ್ಯದ ಗೊತ್ತು ಗುರಿಗಳು, ಬೇಂದ್ರೆಯವರ ಕಾವ್ಯಗುಣ ಹಾಗೂ ಪ್ರಯೋಗಶೀಲತೆ. ಇವರ ಎಲ್ಲ ಸಾಹಿತ್ಯ ಸೇವೆಗಾಗಿ 1990ರಲ್ಲಿ ಅವರ ಭಾರತೀಯ ಸಿಂಧುರಶ್ಮಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭ್ಯ ಆಯಿತು. 1960ರಲ್ಲಿ ಇವರ ದ್ಯಾವಾ ಪೃಥ್ವಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆ ಭಾರತ ಸರ್ಕಾರ ಕೊಡುವಂಥ ಪದ್ಮಶ್ರೀ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ. ವಿಕೃ ಗೋಕಾಕ್ ಅವರಿಗೆ ಅಮೆರಿಕದ ಯೂನಿವರ್ಸ್ ಆಫ್ ಪೆಸಿಫಿಕ್ ಅನ್ನುವಂಥ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಸಿಕ್ಕಿದೆ. ಹಾಗೆ 1958ರಲ್ಲಿ ಬಳ್ಳಾರಿಯಲ್ಲಿ ಜರುಗಿದಂಥ 40ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರೂ ಸಹ ಆಗಿದ್ದರು.
ಸಮುದ್ರ ಗೀತೆಗಳು ಅನ್ನುವಂಥದ್ದು ನಾವು ಹಳೆಗನ್ನಡ ಕಾವ್ಯ ಸಂದರ್ಭದಿಂದ ಏನು ಅಂತಂದರೆ ಸಮುದ್ರದ ಒಂದು ಕಲ್ಪನೆಯನ್ನ ನೋಡಿದ್ದೀವಿ. ಯಾಕಂದರೆ ಕವಿಗಳು ಸಮುದ್ರವನ್ನ ತಮ್ಮ ಅಷ್ಟಾದಶ ವರ್ಣನೆಗಳಲ್ಲಿಯೂ ಸಹ ವರ್ಣಿಸುವಂಥದ್ದನ್ನು ನೋಡ್ತೀವಿ. ಇಲ್ಲಿ ಗೋಕಾಕರ ಸಮುದ್ರ ಗೀತೆಗಳು ಅನ್ನುವಂಥ ಕಾವ್ಯ ಒಂದು ಅಪರೂಪ ಅಂತ ಅನ್ಸ್ಕೋತದೆ. ಯಾಕಂದರೆ ಕನ್ನಡ ಸಾಹಿತ್ಯದಲ್ಲಿ ಸಮುದ್ರ ಅನ್ನುವಂಥದ್ದು ಬರೀ ಒಂದು ಸಂಕೇತವಾಗಿ, ಕಲ್ಪನೆಯಾಗಿ ಕಂಡಿತ್ತು. ಆದರೆ ಸಮುದ್ರದ ಸೌಂದರ್ಯ ವೈಭವವನ್ನು ನೇರವಾಗಿ ಅನುಭವಿಸಿ ತಮ್ಮ ಕಾವ್ಯದಲ್ಲಿ ಕೊಡುವಂಥ ಒಂದು ಉತ್ತಮ ಕೆಲಸವನ್ನು ಅವರು ಮಾಡ್ತಾರೆ. ಅದಕ್ಕೆ ಈ ಎರಡು ಕಾವ್ಯಗಳೇ ಏನು ಅಂದರೆ ಉದಾಹರಣೆ. ಒಂದು ಪ್ರತಿಜ್ಞೆ ಮತ್ತು ಏಕಮೇವ ಅನ್ನುವಂಥ ಕವನಗಳೇ ಉತ್ತಮ ಉದಾಹರಣೆ ಅಂತ ಹೇಳಿ ಹೇಳ್ಬೋದು. ಕವನವನ್ನು ನೋಡೋಣ. ಮೊದಲನೆಯದ್ದು ಪ್ರತಿಜ್ಞೆ ಅನ್ನುವಂಥದ್ದು. ಸ್ವಚ್ಛಂದ ಛಂದದಲ್ಲಿ ಜಲಕ್ರೀಡಾ ವೃತ್ತದಲ್ಲಿ ಅನುದಿನವು ತೆರೆಗಳು ಹಿಡಿವ ತಾಳಲಯದಲ್ಲಿ ಗೀತವನ್ನೊರೆದೆನೆಂದು ಗೀಳ್ ಮಾಡಬೇಡ, ಸಮುದ್ರವ ಸೆರೆ ಹಿಡಿದವರುಂಟೆ ಬಾವಿಯ ತೋಡಿ ಮುನ್ನೀರ ಬತ್ತಿಸಬಹುದೇ. ಮೊದಲನೇ ಕವನ ಪ್ರತಿಜ್ಞೆಯಲ್ಲಿ ಕವಿ ಕಾವ್ಯದ ಛಂದಸ್ಸನ್ನು ಕುರಿತಿರುವಂಥ ತಮ್ಮ ನಿಲುವುಗಳನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಇಲ್ಲಿ ಸ್ವಚ್ಛಂದವಾಗಿರುವ ಛಂದದಲ್ಲಿ ಅಂತಂದರೆ ತೆರೆಗಳುಳ್ಳಂಥದ್ದು ಅಂತಂದರೆ ಯಾವುದು ಅಂತಂದರೆ ಅದು ಶರದಿ. ಶರದಿ ಅಂದರೆ ಸಮುದ್ರ ಅಂತ ಹೇಳ್ತಾರೆ. ಸ್ವಚ್ಛಂದ ಛಂದದಲ್ಲಿ ಜಲಕ್ರೀಡಾ ವೃತ್ತದಲ್ಲಿ ಅನುದಿನವು ತೆರೆಗಳು ಹಿಡಿವ ತಾಳಲಯದಲ್ಲಿ ಗೀತ ನೊರೆವದೆಂದು ಗೀಳ ಮಾಡಬೇಡ, ಸಮುದ್ರವನ್ನ ಸೆರೆ ಹಿಡಿದವರುಂಟೆ ಬಾವಿಯ ತೋಡಿ ಮುನ್ನೀರ ಬತ್ತಿಸಬಹುದೇ. ಅಂದರೆ ಕವಿಯಲ್ಲಿ ಆಶಯ ವ್ಯಕ್ತಪಡಿಸ್ತಿರುವಂಥದ್ದು ಕಾವ್ಯಕ್ಕೆ ನಾವು ಯಾವುದೇ ವೃತ್ತ ಅಂದರೆ ಇಲ್ಲಿ ಪ್ರಮುಖವಾಗಿ ಷಟ್ಪದಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಳೆಗನ್ನಡ ಕಾವ್ಯದಿಂದ ಸಂದರ್ಭದಿಂದಲೂ ನಾವು ಒಂದಲ್ಲ ಒಂದು ಸಾಹಿತ್ಯ ರೂಪಗಳನ್ನು ಬಳಸ್ತಾ ಹೋಗ್ತೀವಿ. ಹಳೆಗನ್ನಡ ಕವಿಗಳು ಚಂಪುವನ್ನು ಬಳಸಿದ್ರೆ ಮುಂದೆ ಬಂದಂಥ ಹರಿಹರ ರಗಳೆಯನ್ನು ಬಳಸ್ತಾನೆ, ಹಾಗೆ ರಾಘವಾಂಕ ಷಟ್ಪದಿಯನ್ನು ಬಳಸ್ತಾನೆ, ಕಂದ ಪದ್ಯಗಳನ್ನು ಬಳಸ್ತೀವಿ, ತ್ರಿಪದಿಗಳನ್ನು ಬಳಸ್ತೀವಿ. ಅದಕ್ಕಿಲ್ಲಿ ಕವಿಯ ಆಶಯ ಏನು ಅಂತಂದರೆ ಕಾವ್ಯಕ್ಕೆ ಯಾವುದೇ ರೀತಿಯಾದಂತಹ ಒಂದು ಚೌಕಟ್ಟು ಅನ್ನುವಂಥದ್ದು ಇರಬಾರ್ದು. ಅದು ಛಂದಸ್ಸಿನ ಕುರಿತು ಅವರು ಹೇಳುವಂಥದ್ದು ಅಂತ. ಕಾವ್ಯಕ್ಕೆ ಯಾವುದೇ ರೀತಿಯಾದಂಥ ಷಟ್ಪದಿಯೋ ಕಂದ ಪದ್ಯ ಅನ್ನುವಂಥ ಯಾವುದೋ ಒಂದು ದೀಕ್ಷೆಯನ್ನು ಕೊಡಬಾರ್ದು. ಏಕೆಂದರೆ ಕಾವ್ಯವನ್ನ ಸಮುದ್ರಕ್ಕೆ ಹೋಲಿಸ್ತಾರೆ ಕವಿ ಇಲ್ಲಿ. ಅದಕ್ಕೆ ಗೀತವನ್ನೊರೆದೆನೆಂದು ಗೀಳ ಮಾಡಬೇಡ, ಅದನ್ನ ಯಾವುದೋ ಒಂದು ಛಂದಸ್ಸಿನ ರೂಪದಲ್ಲಿ ಕಟ್ಟಿಹಿಡಿಯುವಂಥ ಪ್ರಯತ್ನವನ್ನ ನೀನು ಮಾಡಬೇಡ, ಯಾಕಂದ್ರೆ ಸಮುದ್ರವನ್ನ ಸೆರೆ ಹಿಡಿದವರುಂಟೆ.
ಸರ್ವೇ ಸಾಮಾನ್ಯವಾಗಿ ನೋಡಿ, ನಾವು ಎಷ್ಟೋ ವಿಷಯಗಳನ್ನು ಸಮುದ್ರಕ್ಕೆ ಹೋಲಿಸ್ತೀವಿ, ಜ್ಞಾನವನ್ನು ಸಮುದ್ರಕ್ಕೆ ಹೋಲಿಸ್ತೀವಲ್ಲ, ಅದೇ ರೀತಿಯಲ್ಲಿ ಕವಿ ಕಾವ್ಯವನ್ನು ಸಮುದ್ರಕ್ಕೆ ಹೋಲಿಸುವಂಥದ್ದು. ಯಾಕಂದರೆ ಸಮುದ್ರದ ಆಳ ಅಗಲಗಳ ಅರಿವು ನಮಗಿರೋದಿಲ್ಲ. ಹಾಗೆ ಜ್ಞಾನ ಆಗಲಿ ಕಾವ್ಯ ಆಗಲಿ ಅದರ ಆಳ ಅರಿವುಗಳಿರೋದಿಲ್ಲ. ಒಂದು ಯಾವುದೋ ಕಾವ್ಯವನ್ನು ನಾವು ಇದರ ಅರ್ಥ ಇಷ್ಟೇ ಅಂತ ತಿಳ್ಕೊಂಡ ಖಂಡಿತ ಅಷ್ಟೇ ಇರೋದಿಲ್ಲ, ಅದಕ್ಕೆ ಹಲವಾರು ಅರ್ಥಗಳಿರ್ತಾವೆ ಕಾವ್ಯಕ್ಕೆ. ಅಂತೆಯೇ ಅದನ್ನು ಸಮುದ್ರಕ್ಕೆ ಹೋಲಿಸ್ತಾರೆ. ಅದಕ್ಕೆ ಸಮುದ್ರವನ್ನು ಹೇಗೆ ನಾವು ಬಂಧಿಸಿ ಇಡೋದಕ್ಕೆ ಸಾಧ್ಯವಿಲ್ವೋ ಅದೇ ಥರ ಏನು ಅಂತಂದರೆ ಕವನವನ್ನು ಬಂಧಿಸಿ ಇಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಅದು ಷಟ್ಪದಿ ಇರ್ಬೋದು ಅಥವಾ ಛಂದಸ್ಸಿನ ಯಾವುದೇ ರೂಪದಲ್ಲಿ ಅದನ್ನು ಹಿಡಿದಿಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಾವಿ ತೋಡಿ ಮುನ್ನೀರನ್ನು ಬತ್ಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪ್ರಶ್ನೆ ಕವನದಲ್ಲಿ ಮೂಡಿಬರುವಂಥದ್ದು. ಅಬ್ಜ ಶಬ್ದಗಳ ಪ್ರಾರಬ್ಧದಲ್ಲಿ ಸಹ ಮಹಾಬ್ದಿಯ ಕಣವೊಂದು ಸೆರೆ ಸಿಕ್ಕಿದಯ್ಯ, ಕೊಡದಿರು ಶರದಿಗೆ ಷಟ್ಪದಿಯ ದೀಕ್ಷೆಯನ್ನು ನೀರು ನೀರಾಗಿ ಬೆಳಗು. ಅಬ್ಜ ಅಂದರೆ ಸಮುದ್ರ ಅಂತ, ಶಬ್ದಗಳ ಪ್ರಾರಬ್ಧ ಅಂದರೆ ಕಾವ್ಯ ಅನ್ನುವಂಥ ಸಮುದ್ರಕ್ಕೆ ಶಬ್ದಗಳು ಇರಲಿ, ಆದರೆ ಅವುಗಳಿಗೆ ಷಟ್ಪದಿ ಅನ್ನುವಂತಹ ದೀಕ್ಷೆಯನ್ನ ಕೊಡಬೇಡ ಅಂತ ಹೇಳ್ತಾರೆ. ಕೊಡದಿರು ಶರದಿಗೆ ಷಟ್ಪದಿಯ ದೀಕ್ಷೆಯನ್ನ. ಯಾಕಂದ್ರೆ ಅದು ಸಹಜವಾಗಿ ಕಾವ್ಯ ಅನ್ನುವಂಥದ್ದು ಹಿಗ್ಗಬೇಕು, ಕುಗ್ಗಬೇಕು ಅಂತ. ಸಮುದ್ರದ ನೀರು ನೋಡ್ರಿ, ಒಳಗಡೆ ಆ ತೆರೆಗಳು ಬರ್ತವೆ, ಹೋಗ್ತಾ ಇರ್ತವೆ, ಅವು ಸ್ವಚ್ಛಂದವಾಗಿ ಇರ್ತವೆ. ಆ ಸಮುದ್ರ ನೀರನ್ನ ನಾವು ಹೇಗೆ ಬಂಧಿಸಿ ಇಡೋದಕ್ಕೆ ಸಾಧ್ಯವಿಲ್ವೋ ಹಾಗೆ ಕಾವ್ಯ ಅಂತ ಹೇಳ್ತಾರೆ. ಆ ಕಾವ್ಯ ಅನ್ನುವಂಥದ್ದು ಸಮುದ್ರದ ನೀರಿನ ಹಾಗೆ. ಅದೇನು ಅಂದರೆ ಒಳಗೂ ಹೊರಗೂ ನೀರು ನೀರಾಗಿ ಹೋಗ್ತಾ ಇರಬೇಕು, ನೀರು ನೀರಾಗಿ ಬೆಳಗು ಅಂತ ಹೇಳ್ತಾರೆ. ಅದಕ್ಕೆ ಅದು ಹೇಗೆ ಅಲೆಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತಾವೋ ಹಾಗೆ ಕಾವ್ಯ ಅನ್ನುವಂಥದ್ದು ಸ್ವತಂತ್ರವಾಗಿ ಹರಿದು ಬಿಡಬೇಕು. ಅದಕ್ಕೆ ನಾವು ಯಾವುದೇ ಷಟ್ಪದಿ ಅಥವಾ ಯಾವುದೇ ಛಂದಸ್ಸಿನ ರೂಪದಲ್ಲಿ ಏನು ಅಂತಂದರೆ ಅದಕ್ಕೆ ದೀಕ್ಷೆಯನ್ನು ಕೊಡಬಾರ್ದು ಅಥವಾ ಬಂಧವನ್ನು ಹಾಕಬಾರ್ದು ಅನ್ನುವಂಥದ್ದೇ ಕವಿಯ ಆಸೆ ಅಂತ ಹೇಳಿ ಇಲ್ಲಿ ಹೇಳಬಹುದು. ನಾದಮಯವಾಗು ಹೊರಗೂ ಒಳಗೂ, ಹಿಗ್ಗು ಹಿಗ್ಗಾಗಿ ಹರಿ, ತಗ್ಗು ತಗ್ಗಾಗಿ ಸರಿ, ತೆರೆ ತೆರೆಯಾಗಿ ತೆರೆದರೆ ನೊರೆ ನೊರೆಯಾಗಿ ಹರಿದೀತು. ಉಕ್ಕಲಿ ಚಿಮ್ಮಲಿ ಸಮುದ್ರದ ಸ್ವಾತಂತ್ರ್ಯ, ಮಿಕ್ಕಲಿ ಮೀರಲಿ ಮುನ್ನೀರ ನಿರ್ವಲಯವು, ಜರ್ಜರವಾದುದೆಲ್ಲ ಮುಳುಗಿ ಹೋಗಲಿ ಜಲಸಮಾಧಿಯಲ್ಲಿ. ಎಷ್ಟು ಸುಂದರವಾದಂಥ ಸಾಲುಗಳನ್ನು ಕವಿ ಬರೀತಾರೆ. ಸಮುದ್ರದ ಸಹಜ ಕ್ರಿಯೆಯನ್ನ ಹೇಳುವಂಥ ಕವಿ. ಸಮುದ್ರದ ನೀರು ಅಂತಂದಾಗ ಅದು ಅಲೆಗಳು ಹೊರಗೂ ಹೋಗ್ತವೆ, ಒಳಗಡೆನೂ ಬರ್ತಾವೆ, ಹಿಗ್ತಾವೆ, ಕುಗ್ತಾವೆ, ತೆರೆ ತೆರೆಯಾಗಿ ನೊರೆ ನೊರೆಯಾಗಿ ಬರ್ತಾ ಇರ್ತದೆ ಸಮುದ್ರದ ನೀರು. ಯಾಕಂದರೆ ಸಮುದ್ರ ಸ್ವತಂತ್ರವಾಗಿ ಇರುವಂಥದ್ದು, ಅದನ್ನು ನಾವು ಬಂಧಿಸಿ ಇಡೋದಕ್ಕಾಗೋದಿಲ್ಲ.
ಅಂಥ ಬಯಕೆಯನ್ನೇ ಕವಿ ಕಾವ್ಯಕ್ಕೂ ಏನು ಅಂದರೆ ಹೇಳುವಂಥದ್ದು ಅಂತ. ಹೇಗೆ ಆ ಸಮುದ್ರದ ಅಲೆಗಳು ಹೊರಗಡೆಗೆ ಬಂದಾಗ ಆ ಸಮುದ್ರದೊಳಗಿನ ಎಲ್ಲ ಕಸ ಕಡ್ಡಿಗಳನ್ನು ತಂದು ಹೊರಗಡೆಗೆ ಹಾಕ್ತದೋ, ಕಾವ್ಯಕ್ಕೂ ಅಂಥ ಶಕ್ತಿ ಇದೆ ಅಂತ. ಕಾವ್ಯದಿಂದ ಎಷ್ಟೋ ಪರಿವರ್ತನೆಗಳಾಗಿರುವಂಥದ್ದನ್ನು ನಾವು ನೋಡ್ತೀವಿ. ನಮ್ಮಲ್ಲಿರುವಂಥ ಎಷ್ಟೋ ತಮಗುಣಗಳನ್ನು ಅದು ಹೊರಗೆ ಹಾಕ್ತದೆ. ನಾವು ಅದು ಕಥೆ, ಕಾವ್ಯ, ಪುರಾಣ, ಯಾವುದೇ ಸಾಹಿತ್ಯದ ಯಾವುದೇ ಒಂದು ರೂಪ ಆಗಿರ್ಬೋದು, ಆ ಸಾಹಿತ್ಯ ನಮ್ಮನ್ನು ಬದಲಾಯಿಸುವಂಥ ಶಕ್ತಿಯನ್ನು ಹೊಂದಿದೆ. ಆ ಕಾವ್ಯಕ್ಕೆ ಆ ಗುಣ ಇದೆ. ಹಿಂಗಾಗಿ ಆ ಹೇಗೆ ಸಮುದ್ರ ತನ್ನ ಒಡಲಲ್ಲಿರುವಂಥ ಎಲ್ಲ ಕಸಗಡ್ಡಿಗಳನ್ನು ತಂದು ಹೊರಗೆ ಹಾಕ್ತದೋ, ಯಾಕಂದರೆ ಅದಕ್ಕೆ ಸ್ವಾತಂತ್ರ್ಯ ಇದೆ, ಹಾಗೆ ಆ ಕಾವ್ಯಕ್ಕೂ ಸ್ವಾತಂತ್ರ್ಯ ಇರಬೇಕು. ಆ ಕೆಟ್ಟದನ್ನೆಲ್ಲ ಹೊರ ಹಾಕುವಂಥ ಶಕ್ತಿ ಕಾವ್ಯಕ್ಕಿದೆ. ಆ ಕಾವ್ಯ ಅದನ್ನು ಕೆಲಸ ಮಾಡಬೇಕು, ಆ ಕೆಟ್ಟ ಗುಣಗಳ ಜಲಸಮಾಧಿಯನ್ನು ಮಾಡಬೇಕು ಅನ್ನುವಂಥ ಆಶಯವನ್ನು ಕವಿ ಇಲ್ಲಿ ವ್ಯಕ್ತಪಡಿಸ್ತಾರೆ. ಅಂದರೆ ಹಳೆಯದನ್ನೆಲ್ಲ ಕಾವ್ಯದಲ್ಲಿ ಬೇಡವಾದಂಥ ಅಂಶಗಳೆಲ್ಲ ಹೋಗಿ ಹೊಸದು ಬರಬೇಕು ಅನ್ನುವಂಥದ್ದು. ಇಲ್ಲಿ ಒಂದು ರೀತಿ ನಾವು ನವೋದಯ ಸಾಹಿತ್ಯವನ್ನು ಕುರಿತು ಹೇಳ್ತಾರೆ. ಪ್ರಾಚೀನ ಸಾಹಿತ್ಯ, ನವೋದಯ ಸಾಹಿತ್ಯವನ್ನು ತಿಳ್ಕೊಂಡಂಥ ಕವಿ ಹೊಸತನಕ್ಕೆ ಮುನ್ನುಡಿಯನ್ನು ಬರೀತಾರೆ. ಹೊಸತನ ಯಾವುದು ಅಂತಂದರೆ ನವ್ಯ ಪ್ರಕಾರದ ಸಾಹಿತ್ಯ. ಯಾಕಂದರೆ ಇವರು ನವ್ಯ ಪ್ರಕಾರದ ಸಾಹಿತ್ಯದ ಸಂದರ್ಭದ ಕವಿಗಳು, ವಿಕೃ ಗೋಕಾಕ್ ಅವರು, ಗೋಪಾಲ್ ಕೃಷ್ಣ ಅಡಿಗ ಅವರು. ಹೀಗಾಗಿ ಆ ನವೋದಯ ಪ್ರಾಚೀನ ಸಾಹಿತ್ಯಕ್ಕೆ ಅಂಟಿಕೊಳ್ಳದೆ ಹೊಸತನಕ್ಕೆ ಮುನ್ನುಡಿ ಬರಿಬೇಕು ಅನ್ನೋದೇ ಇವರ ಆಶಯ. ಆ ಕಾರಣದಿಂದ ಆ ಹೊಸತನ ಅನ್ನುವಂಥದ್ದು ಆ ಕಾವ್ಯದಲ್ಲಿ ಬರಲಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹೊಸದೆಲ್ಲ ಹುಟ್ಟಿ ಬರಲಿ ಹೃದಯದಾಳದಲ್ಲಿ, ಬೇಡಯ್ಯ ಬಂಧುಗಳ ಬಂಧಿವಾಸಿ, ಬರದದ್ದೇ ಬಂಧರವಾಗಬಹುದು, ಸಾಕಯ್ಯ ವೃತ್ತಗಳ ಆವರ್ತ, ನಿನ್ನ ಮಣಿತವಿರಲಿ ಸಮುದ್ರದ ಕುಣಿತದಂತೆ, ತರಂಗೋತ್ತ ತರಂಗಗಳನ್ನೊಳಗೊಂಡ ನವರಂಗ ವಾರಿದಿಯಂತೆ, ವೃತ್ತ ಬಂಧಗಳು ಸಂಧಿಸಿ ಬಂದ ಸಮುದ್ರವಾಗು, ಕವಿಯೇ ಕವಿಗಳ ಸಮುದ್ರಗುಪ್ತನಾಗು. ಅದಕ್ಕೆ ಕವಿ ಇಲ್ಲಿ ಹೇಳುವಂಥದ್ದು, ಹಳೆಯ ಸಾಹಿತ್ಯ ಪದ್ಧತಿಯನ್ನ ಬಿಟ್ಟು ಹೊಸದರದ ಕಡೆಗೆ ಹೊಸದನ್ನ ಹುಟ್ಟು ಹಾಕುವಂಥ ಪ್ರಯತ್ನವನ್ನ, ಅಂದರೆ ನವ್ಯ ಪ್ರಕಾರಕ್ಕೆ ಮುನ್ಸೂಚನೆಯನ್ನ ಈ ಮೂಲಕ ಏನ್ ಮಾಡ್ತಾರೆ ಅಂತಂದ್ರೆ ಅವರು ಈ ಕಾವ್ಯದ ಮೂಲಕ ಕೊಡುವಂಥ ಪ್ರಯತ್ನವನ್ನ ಮಾಡ್ತಾರೆ. ಆ ಹಳೆಯ ಬಂಧಗಳು ಸಾಕು ಅನ್ನುವಂಥ ಮಾತನ್ನ ಹೇಳ್ತಾರೆ. ವೃತ್ತಗಳ ಆವರ್ತ, ಹೇಗೆ ಸಮುದ್ರದಲ್ಲಿ ಆ ವೃತ್ತಗಳ ಆವರ್ತ ಬರ್ತದೆ ಬರಲಿ, ಆದರೆ ಕಾವ್ಯದಲ್ಲಿ ಆ ವೃತ್ತಗಳು ಬೇಡ. ವೃತ್ತಗಳು ಅಂದ್ರೆ ಛಂದಸ್ಸು ಅಂತ ಹೇಳ್ತೀವಿ ನಾವು. ಆ ಛಂದಸ್ಸಿನ ಆಡಂಬರ ಬೇಡ ಅನ್ನುವಂಥದ್ದು.
ಕಾವ್ಯದಲ್ಲಿ ಮಣಿತ ಬೇಡ, ಅಂದ್ರೆ ಬಂಧನ ಬೇಡ, ಕುಣಿತ ಇರಲಿ. ಎಂಥ ಕುಣಿತ ಅಂದ್ರೆ ಸಮುದ್ರದ ಕುಣಿತ, ಅಂದ್ರೆ ಸ್ವಚ್ಛಂದವಾದ ಸ್ವತಂತ್ರವಾದಂಥ ಕಾವ್ಯ ಅದಾಗಿರ್ಲಿ ಎನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರೆ. ಹೆಂಗಂದ್ರೆ ನವರಂಗ ವಾರಿಧಿಯಂತೆ. ವಾರಿಧಿ ಅಂದ್ರೆ ಸಮುದ್ರದ ಹಾಗೆ, ಹೊಸ ಪ್ರತಿನಿತ್ಯ ನೋಡಿದಾಗ ಸಮುದ್ರ ಹೊಸದಾಗಿಯೇ ಕಾಣಿಸುವಂಥದ್ದು. ಅದರ ಪ್ರತಿ ದಿವಸ ಅದರ ರೂಪ ನಾವು ಬೇರೆ ರೀತಿ ಕಲ್ಪನೆ ಮಾಡ್ಕೋಬಹುದು. ಹಾಗೆ ಇಲ್ಲಿ ಆ ಸಮುದ್ರದಂತೆಯೇ ಕಾವ್ಯ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಿಂಗಾಗಿ ಆ ವೃತ್ತಗಳಲ್ಲಿ ಅವುಗಳನ್ನ ಬಂಧಿಸದಿರಿ, ಸಮುದ್ರ ಸಮುದ್ರವಾಗಿಯೇ ಇರಲಿ ಅಂತ. ಭಾರತ ರಾಜ್ಯರಲ್ಲಿ ಸಮುದ್ರಗುಪ್ತ ಹೇಗೆ ಶ್ರೇಷ್ಠನೋ ಕವಿಗಳಿಗೆ ಕಾವ್ಯವೇ ಶ್ರೇಷ್ಠ ಆಗಬೇಕು, ಅದಕ್ಕದನ್ನ ಬಂಧನ ಮುಕ್ತ ಮಾಡ್ರಿ ಎನ್ನುವಂಥ ಆಶಯದೊಂದಿಗೆ ಕವಿ ಇಲ್ಲಿ ಪದ್ಯವನ್ನ ಹೇಳ್ತಾ ಹೋಗುವಂಥದ್ದು ನೋಡ್ತೀನಿ. ಒಟ್ಟಾರೆ ಆ ಶರದಿಯನ್ನ ಷಟ್ಪದಿಯಿಂದ ಮುಕ್ತ ಮಾಡ್ರಿ ಅಂತೆ ಕಾವ್ಯವನ್ನ ಆ ಛಂದಸ್ಸಿನಿಂದ ಮುಕ್ತ ಮಾಡ್ರಿ ಎನ್ನುವಂಥ ಮಾತನ್ನ ಹೇಳೋದ್ರ ಮೂಲಕ ಕವಿ ಕಾವ್ಯವನ್ನ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಏಕಮೇವ ಅನ್ನುವಂಥ ಪದ್ಯ ಇದೆ, ಅದನ್ನು ಮತ್ತೆ ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.